असफलता एक चुनौती है, इसे स्वीकार करो। क्या कमी रह गई देखो और सुधार करो। जब तक न सफल हो नींद चैन को त्यागो तुम, संघर्ष का मैदान छोड़कर मत भागो तुम। कुछ किए बिना ही जय जयकार नहीं होती, कोशिश करने वालों की कभी हार नहीं होती, कभी हार नहीं होती। ಆತ್ಮೀಯ ವಿದ್ಯಾರ್ಥಿಗಳೇ, ಈ ಸಾಲುಗಳನ್ನು ನೀವು ಕೇಳಿರ್ಬೋದಲ್ವಾ? ಓಕೆ, ಹತ್ತನೇ ತರಗತಿಯ ವಾರ್ಷಿಕ ಪರೀಕ್ಷೆಯನ್ನು ಬರೀಲಿಕ್ಕೆ ಹೋಗ್ತಾ ಇದ್ದೀರಾ. ಇನ್ನೇನು ಕೆಲವೇ ಕೆಲವು ದಿನಗಳಲ್ಲಿ, ಬಹುಶಃ ಒಂದು ಎಂಟು ದಿನಗಳು ಮಾತ್ರ ಉಳಿದಿವೆ. ಈ ಒಂದು ಎಂಟು ದಿನಗಳಲ್ಲಿ ಯಾವ ರೀತಿಯಾಗಿ ನೀವು ಈಗಾಗಲೇ ಎರಡು ಮೂರು ಸರಣಿ ಪರೀಕ್ಷೆಗಳನ್ನು ಬರೆದಿದ್ದೀರಾ, ಆದರೂ ಸಹಿತ ಟೀಚರ್ ನನಗೆ ಇಪ್ಪತ್ತೆಂಟು ಅಂಕಗಳು ಬರ್ತಾನೇ ಇಲ್ಲ, ಎಷ್ಟು ಓದಿದ್ದೀನಿ, ಆದರೂ ಸಹಿತ ನಾನು ಅಂದ್ಕೊಂಡಂತಹ ಅಂಕಗಳನ್ನು ಪಡೆದು ಪಾಸಾಗಲಿಕ್ಕೆ ನನಗೆ ಆಗ್ತಾ ಇಲ್ಲ ಅಂತ ಏಕಾರ ಕೊರಗ್ತಾ ಇರ್ಬೋದು. ಮಕ್ಕಳೇ, ಯಾವುದು ಕೊರಗನ್ನು ಇಟ್ಕೋಬೇಡ್ರಿ. ಈ ಪದ್ಯನೇ ಹೇಳ್ತದ, ಅಸಫಲತಾ ಏಕ್ ಚುನೌತಿ ಹೈ, ಇಸೆ ಸ್ವೀಕಾರ ಕರೋ. ಈಗಾಗಲೇ ಇಪ್ಪತ್ತೆಂಟಕ್ಕಿಂತ ಕಡಿಮೆ ಅಂಕಗಳನ್ನು ಪಡ್ಕೊಂಡಿದ್ದೀರಾ, ಅದ್ಯಾವುದನ್ನೂ ತಲೆಗೆ ಹಚ್ಕೊಳ್ಳದೆ ಅದನ್ನೊಂದು ಚಾಲೆಂಜಾಗಿ ತಗೊಂಡು ನಾನು ಪಾಸಾಗಲೇಬೇಕು ಅನ್ನುವ ಮನೋಭಾವನೆಯನ್ನು ನಿಮ್ಮಲ್ಲಿ ಇಟ್ಕೊಂಡಿದ್ದೇ ಆದ್ರೆ ನೀವು ಪಾಸೇ ಆಗ್ತೀರಾ. ಅದೇ ರೀತಿಯಾಗಿ ಇನ್ನೊಂದು ಲೈನ್ ಹೇಳ್ತದ, ಕ್ಯಾ ಕಮಿ ರಹ ಗಯಿ ದೇಖೋ ಅವ್ರು ಸುಧಾರ ಕರೋ. ಹಾಗಾದರೆ ಇಪ್ಪತ್ತೆಂಟು ಅಂಕಗಳನ್ನು ಪಡೆದುಕೊಳ್ಳಿಕ್ಕೆ ನೀವು ಎಲ್ಲಿ ತಪ್ತಾ ಇದ್ದೀರಾ, ಯಾಕೆ ಇಪ್ಪತ್ತೆಂಟು ಅಂಕಗಳನ್ನು ಪಡೆದುಕೊಳ್ಳಿಕ್ಕೆ ಆಗ್ತಾ ಇಲ್ಲ ಅನ್ನೋದನ್ನು ಸ್ವಲ್ಪ ನಾವು ನೋಡ್ಕೊತ ಹೋಗೋಣ. ಅದೇ ರೀತಿಯಾಗಿ ಅದಕ್ಕೋಸ್ಕರ ಇಪ್ಪತ್ತೆಂಟು ಅಂಕಗಳನ್ನು ನೀವು ಪಡ್ಕೊಳ್ಬೇಕಂತಂದ್ರೆ ಒಂದು ಸ್ವಲ್ಪ ಏನು ಮಾಡ್ಬೇಕ್ರಿ, ನೀಂದ್ ಚೈನ್ ಕೋ ತ್ಯಾಗೋ ತುಮ್, ನಿಮ್ಮ ಒಂದು ನಿದ್ದೆಯನ್ನು ಬಿಡ್ರಿ. ಒಂದು ಸ್ವಲ್ಪ ನಿದ್ದೆಯನ್ನು ಎಂಟು ಗಂಟೆ ಕೇಳೋರು ಒಂದು ಸ್ವಲ್ಪ ಆರು ಗಂಟೆ ಐದು ಗಂಟೆಗೆ ಎದ್ದು ಅಭ್ಯಾಸ ಮಾಡಿರಿ. ಆಮೇಲೆ ಚೈನ್, ನಿಮ್ಮ ಸುಖವನ್ನು ತ್ಯಾಗ ಮಾಡಿರಿ. ಮೊಬೈಲನ್ನು ಹಿಡ್ಕೊಂಡು ಕುಂಡಿರ್ತೀರಾ, ಟಿ ವಿ ನೋಡ್ತೀರಾ, ಕ್ರಿಕೆಟ್ ನೋಡ್ತಾ ಇದ್ದೀರಾ, ಸಾಕಷ್ಟು ಅಡ್ಡಾಡ್ಕೊತ ಹೋಗ್ತಾ ಇದ್ದೀರಾ, ಅದನ್ನು ಸ್ವಲ್ಪ ಕಡಿಮೆ ಮಾಡಿದರೆ ಸಾಕು, ನೀವು ಅಂದ್ಕೊಂಡಂತಹ ಮೂವತ್ತರಿಂದ ನಲವತ್ತು ಅಂಕಗಳನ್ನು ಅತ್ಯಂತ ಸರಳವಾಗಿ ನೀವು ಪಡೆದುಕೊಳ್ಬಹುದು. ಹಾಗಾಗಿ ಹಾಗಾದರೆ ಯಾವ ರೀತಿಯಾಗಿ ನಾವು Hindi ಭಾಷೆ, ತೃತೀಯ ಭಾಷೆ ಹಿಂದಿಯಲ್ಲಿ ಒಂದು ಮೂವತ್ತರಿಂದ ನಲವತ್ತು ಅಂಕಗಳನ್ನು ಪಡೆದುಕೊಳ್ಬೇಕನ್ನೋದನ್ನು ನಾನು ಅತ್ಯಂತ ಸರಳವಾಗಿ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಪ್ರಶ್ನೆ ಪತ್ರಿಕೆಯನ್ನು ಕೈಯಲ್ಲಿ ತಗೋತೀರಾ ಮಕ್ಕಳೇ?
ಕೈಯಲ್ಲಿ ತಗೊಂಡ ತಕ್ಷಣವೇ, ಹಾಗಾದರೆ ನೀವು ಮೂವತ್ತರಿಂದ ನಲವತ್ತು ಅಂಕಗಳನ್ನು ನಾನು ಪಡೆದುಕೊಳ್ಳೇಬೇಕು ಅನ್ನೋ ಮನೋಭಾವನೆಯನ್ನು ಇಟ್ಕೊಳ್ರಿ. ಮೊಟ್ಟ ಮೊದಲಿಗೆ ನೀವು ಏನು ಬರೀಬೇಕಪ್ಪ ಅಂತಂದ್ರೆ ಪತ್ರಲೇಖನ. ಮೂವತ್ತೆಂಟನೇ ಪ್ರಶ್ನೆ ಇರ್ತದೆ ಪತ್ರಲೇಖನ, ಅದಕ್ಕೆ ನಿಗದಿಪಡಿಸಿದಂಥ ಅಂಕಗಳು ಐದು. ಹಾಗಾದರೆ ಪತ್ರಲೇಖನವನ್ನು ಹೇಗೆ ಬರಿಬೋದು? ತುಂಬ ಸರಳವಾಗಿ ನಾನು ನಿಮಗೆ ಇಲ್ಲಿ ಹೇಳ್ಕೊಡ್ತೀನಿ. ಮೊಟ್ಟ ಮೊದಲ ಬಾರಿಗೆ ನಿಮ್ಮ ಎಡಭಾಗದಲ್ಲಿ ಪ್ರೇಷಕ ಅಂತ ಹಾಕ್ತೀರಾ, ನಿಮ್ಮ ಹೆಸರನ್ನು ಹಾಕ್ತೀರಾ, ಅದ್ರ ಕೆಳಗಡೆ ದಸ್ವಿ ಕಕ್ಷೆ ಹಾಕ್ತೀರಾ, ಅದ್ರ ಕೆಳಗಡೆ ಸರ್ಕಾರಿ ಪ್ರೌಢಶಾಲಾ ನೀವು ಓದ್ತಾ ಇರುವಂಥ ಶಾಲೆಯನ್ನು ಹೆಸರನ್ನು ಹಾಕ್ರಿ, ಅದ್ರ ಕೆಳಗಡೆ ಪಿನ್ ಕೋಡನ್ನು ಹಾಕ್ತೀರಾ, ಫುಲ್ ಸ್ಟಾಪ್ ಇಡ್ತೀರಾ. ಅದರ ನಂತರ ಸೇವಾ ಮೇ ಅಲ್ಲಿ ಪ್ರಧಾನಾಧ್ಯಾಪಕ ಪತ್ರ ಲಿಖಿ ಅಂತಂದಾಗ ಪ್ರಧಾನಾಧ್ಯಾಪಕ ಹಾಕ್ರಿ, ಕಕ್ಷಾಧ್ಯಾಪಕ ಪತ್ರ ಲಿಖಿ ಅಂತಂದಾಗ ಕಕ್ಷಾಧ್ಯಾಪಕ ಹಾಕ್ರಿ. ಅದೇ ರೀತಿಯಾಗಿ ಮತ್ತೆ ಸರ್ಕಾರಿ ಪ್ರೌಢಶಾಲಾ, ಅದೇ ರೀತಿಯಾಗಿ ಪಿನ್ ಕೋಡ್ ಬರೀತೀರಾ. ಆಮೇಲೆ ನೆಕ್ಸ್ಟ್ ಬರೋ ಸ್ಟೆಪ್ ಯಾವುದು? ಆದರಣೀಯ ಮಹೋದಯ ಬರೀತೀರಾ. ವಿಷಯ ಅಲ್ಲಿ ಸಕಾರಣ ಕಿಸಿ ಸಕಾರಣ ದೇತೆ ಹುಯೆ ತೀನ್ ದಿನ ಕಿ ಚುಟ್ಟಿ ಪತ್ರ ಲಿಖಿ ಅಂದ್ಕೊಟ್ರೆ ಬೇಕಾದ ಕಾರಣವನ್ನು ಕೊಡ್ಬೋದು, ಅಥವಾ ಶಾದಿಕೆ ಕಾರಣ ಕೊಟ್ರೆ ಶಾದಿಕೆ ಕಾರಣ ಅಂತನ ಬರೀರಿ. ಹಾಗಾದರೆ ವಿಷಯದಲ್ಲಿ ಏನು ಬರೀತೀರಾ? ಚುಟ್ಟಿಕಿ ಪ್ರಾರ್ಥನಾ ಬರೆದು ಪೂರ್ಣ ವಿರಾಮ ಇಡ್ರಿ. ಅದೇ ರೀತಿಯಾಗಿ ವಿಷಯ ವಿವರಣೆಯನ್ನು ಬರ್ರಿ ಕೆಳಗಡೆ. ಮೇರಾ ಸವಿನಯ ನಿವೇದನ ಯಹ ಹೈ ಕಿ ಮೈ भाई की शादी के लिए बेंगलुरु जा रही हूँ, इसलिए मुझे इस तारीख से इस तारीख तक छुट्टी देने की ಕೃಪಾ ಕೀಜಿಯೇ. ಪೂರ್ಣ ವಿರಾಮ ಇಡ್ರಿ. ಧನ್ಯವಾದ ಸಹಿತ ಈ ಕಡೆ ಬಲಗಡೆಗೆ ಆಪ್ಕ ಆಜ್ಞಾಕಾರಿ ಛಾತ್ರ ಹೆಸರನ್ನು ಮೇಲೆ ಯಾವ್ದು ಹಾಕಿರ್ತೀರ ಆ ಹೆಸರನ್ನು ಹಾಕ್ರಿ. ಎಡಗಡೆ ಸೈಡ ಅಭಿಭಾವಕ್ಕೆ ಹಸ್ತಾಕ್ಷರ. ಮಕ್ಕಳೇ, ಇಷ್ಟನ್ನು ನೀವು ಬರೆದಿದ್ದೆ ಆದ್ರೆ ಐದಕ್ಕೆ ಐದು ಅಂಕಗಳು ನಿಮಗೆ ಲಭಿಸ್ತವೆ. ನೆಕ್ಸ್ಟ್ ಬರ್ರಿ, ಮೂವತ್ತೇಳನೇ ಪ್ರಶ್ನೆ ಇದೆ. ಇಲ್ಲಿಯೂ ಕೂಡ ನಿಬಂಧ ಇದೆ. ಕಂಪಲ್ಸರಿ ಬರುವಂತಹ ಪ್ರಶ್ನೆ ಯಾವತ್ತಪ್ಪ ನಿಬಂಧದಲ್ಲಿ ಅಂದ್ರೆ ಇಂಟರ್ನೆಟ್ ಕ್ರಾಂತಿ. ಇಂಟರ್ನೆಟ್ ಕ್ರಾಂತಿ ಹೆಡ್ಡಿಂಗ್ ಇರ್ತದೆ, ಅದರಲ್ಲಿ ಸಬ್ ನಾಲ್ಕು ಪಾಯಿಂಟ್ಗಳನ್ನು ಕೊಟ್ಟಿರ್ತಾರೆ. ಇಂಟರ್ನೆಟ್ ಕಾ ಅರ್ಥ, ಅದಕ್ಕೆ ಸಂಬಂಧಪಟ್ಟಂತಹ ಅರ್ಥವನ್ನು ಒಂದೆರಡು ಲೈನ್ ಬರೀರಿ ಮಕ್ಕಳೇ. ಅದೇ ರೀತಿಯಾಗಿ ಇಂಟರ್ನೆಟ್ ಸೇ ಲಾಭ, ಅದಕ್ಕೆ ಸಂಬಂಧಪಟ್ಟಂತಹ ಎರಡು ಲೈನ್ಗಳನ್ನು ಬರೀರಿ. ಅದೇ ರೀತಿಯಾಗಿ ಇಂಟರ್ನೆಟ್ ಕಾ ಸೆ ಕ್ಯಾ ಹಾನಿ ಹೋತಿ ಹೇ, ಹಾನಿ. ಅದೇ ರೀತಿಯಾಗಿ ಉಪಸಂಹಾರ. ಈ ನಾಲ್ಕು ನಾಲ್ಕು ಪಾಯಿಂಟ್ಗಳಿಗೆ ಒಂದು ಎರಡೆರಡು ಲೈನ್ಗಳನ್ನು ನೀವು ಬರೆದಿದ್ದೆ ಆದ್ರೆ ನಿಮಗೆ ಪೂರ್ಣ ನಾಲ್ಕು ಅಂಕಗಳು ಇಲ್ಲಿ ಲಭಿಸ್ತವೆ. ಅದೇ ರೀತಿಯಾಗಿ ಮೂವತ್ತಾರನೇ ಪ್ರಶ್ನೆ ಬಂದು ಅಪಠಿತ ಗದ್ಯಾಂಶ. ಈ ಅಪಠಿತ ಗದ್ಯಾಂಶದಲ್ಲಿ ಒಂದು ಪ್ಯಾರಾಗ್ರಾಫ್ ಇದೆ, ಅದಕ್ಕೆ ಸಂಬಂಧಪಟ್ಟಂತಹ ನಾಲ್ಕು ಪ್ರಶ್ನೆಗಳನ್ನು ಕೇಳಿರ್ತಾರೆ. ಮೊದಲು ಪ್ರಶ್ನೆಗಳನ್ನು ಓದ್ರಿ ಮಕ್ಕಳೇ. ಆ ಪ್ರಶ್ನೆಗಳಲ್ಲಿ ಯಾವ ಶಬ್ದಗಳು ಬಂದಿರ್ತಾವಲ್ಲ ಆ ಶಬ್ದಗಳನ್ನು ಆ ಪ್ಯಾರಾಗ್ರಾಫ್ದಲ್ಲಿ ಎಲ್ಲಿದಾವಂತ ಹುಡುಕ್ರಿ.
ಹುಡುಕಿದ್ದೆ ಆದರೆ ಆ ಪೂರ್ಣ ಲೈನನ್ನು ನೀವು ಬರೆದಿದ್ದೆ ಆದರೆ ಅಲ್ಲಿ ಒಂದು ಅಂಕ ಸಿಗ್ತದೆ. ಅದೇ ರೀತಿಯಾಗಿ ಮೂರು ಪ್ರಶ್ನೆಗಳು, ನಾಲ್ಕು ಪ್ರಶ್ನೆಗಳನ್ನು ಹೋದರೆ ಅವು ಎಲ್ಲಿ ಬರ್ತವೆ? ಸರಳವಾಗಿ ಅಲ್ಲೇ ಉತ್ತರಗಳಿರ್ತವೆ, ಅಲ್ಲೇ ಪ್ರಶ್ನೆಗಳಿದ್ದಾವೆ. ಈ ನಾಲ್ಕು ಅಂಕಗಳನ್ನು ನೀವು ಪಡೆದುಕೊಳ್ಬಹುದು. ಇನ್ನು ನೆಕ್ಸ್ಟ್ ಬಂದರೆ ಕವಿತಾ. ನಾ ಆಲ್ರೆಡಿ ನಿಮಗೆ ಹಾಡಿದ್ದೇನೆ, ನೀವು ಕೂಡ ಹಾಡಿ ಇನ್ನೂ ಕೂಡ ನೀವೇನು ಮಾಡ್ಕೋಬೋದು. ಎಂಟು ದಿನಗಳದಾವ, ಅದನ್ನು ನೀವು ಬಾಯ್ಪಟ್ಟು ಮಾಡಿದ್ದೆ ಆದ್ರೆ ನಿಮಗೆ ಅತ್ಯಂತ ಸರಳವಾಗಿ ಅಸಫಲತಾ ಏಕ್ ಚುನೌತಿ ಹೈ ನೂರಕ್ಕೆ ನೂರರಷ್ಟು ಇದೇ ಪದ್ಯ ಬರ್ತದೆ. ನಾಲ್ಕು ಲೈನ್ಗಳು ಅದನ್ನು ನೀವು ಗಟ್ಟಿಯ ಮಾಡಿದ್ದೆ ಆದ್ರೆ ಆ ಶಬ್ದಗಳನ್ನು ಸರಿಯಾಗಿ ಬರೀರಿ, ಕಾಮ ಫುಲ್ ಸ್ಟಾಪ್ ಎಲ್ಲೆಲ್ಲದಾವಲ್ಲ ಅವುಗಳನ್ನ ಸರಿಯಾಗಿ ನೀವು ಬರೆದಿದ್ದೆ ಆದ್ರೆ ಒಟ್ಟು ನಿಮಗೆ ನಾಲ್ಕು ಅಂಕಗಳಲ್ಲಿ ಸಿಗ್ತವೆ. ಇನ್ನು ನೆಕ್ಸ್ಟ್ ಬಂದು ಪಾಂಚ ವಾಕ್ಯೊಮ್ಮೆ ಉತ್ತರ ಲಿಖಿಯೇ ನಾಲ್ಕು ಅಂಕದ ಪ್ರಶ್ನೆ ಇರ್ತದೆ. ಇಲ್ಲಿ ಹೆಚ್ಚು ಕೇಳುವಂಥ ಪ್ರಶ್ನೆ ಯಾವಪ್ಪ ಅಂತಂದ್ರೆ ಬಸಂತಿ ಕಿ ಮಾನ್ದಾರ್ ಲಡ್ಕಾ ಹೈ ಕೈಸೆ ಇರ್ಬೋದು, ರಾಜ್ಕಿಶೋರ್ ಕಿ ಮಾನವೀಯತಾ ಕಾ ಪರಿಚಯ ದೀಜಿಯೇ ಇರ್ಬೋದು, ಕನ್ನಡ ಭಾಷಾ ತಥಾ ಸಂಸ್ಕೃತಿ ಕೆ ಲಿಯೆ ವಚನಕಾರೋಂ ಕಿ ದೇನ್ ಕ್ಯಾ ಹೈ ಇರ್ಬೋದು, ಸೋಷಿಯಲ್ ನೆಟ್ವರ್ಕಿಂಗ್ ಕ್ರಾಂತಿಕಾರಿ ಖೋಜ ಇರ್ಬೋದು, ಅಥವಾ ಗಿಲ್ಲುಕೆ ಕಾರ್ಯಕಲಾಪಕ್ಕೆ ಬಾರೆ ಮೇಲೆ ಲಿಖಿ ಇರ್ಬೋದು. ಈ ಒಂದು ಪ್ರಶ್ನೆಗಳಲ್ಲಿಯೇ ಪ್ರಶ್ನೆಗಳನ್ನು ಇಲ್ಲಿ ಕೇಳ್ತಾರೆ. ಅಥವಾ ಇಲ್ಲಿ ಕೇಳಿಲ್ಲ ಅಂತಂದ್ರೆ ಮೂರು ಅಂಕದ ಪ್ರಶ್ನೆಗಳಲ್ಲಿ ಗ್ಯಾರಂಟಿ ಈ ಪ್ರಶ್ನೆಗಳು ಬಂದೇ ಬರ್ತವೆ ಮಕ್ಕಳೇ. ಹಾಗಾದರೆ ಇಲ್ಲಿ ನಾಲ್ಕು ಅಂಕಗಳನ್ನು ನೀವು ಪಡೆದುಕೊಳ್ಬೋದು. ಇದಾದ ನಂತರ ನಾವು ಮೂವತ್ತ್ಮೂರನೇ ಪ್ರಶ್ನೆಗೆ ಬರ್ತೀವ್ರಿ. ಅನುವಾದ ಇದೆ. ಅನುವಾದಕ್ಕೆ ಮೂರು ಅಂಕಗಳನ್ನು ನಿಗದಿಪಡಿಸಿದ್ದಾರೆ. ಹೆಚ್ಚಾನೆಚ್ಚ Hindi ಭಾಷೆ ಕನ್ನಡ ಭಾಷೆ ಸಂಬಂಧವನ್ನು ಹೊಂದಿದೆ. ಕರ್ನಾಟಕ ಅಂದ್ರೆ ಕನ್ನಡದಲ್ಲಿಯೂ ಕರ್ನಾಟಕ ಅಂತಲೇ ಬರೀತೀರಾ, ಕನ್ನಡ ಅಂತ ಬಂದಾಗ ಕನ್ನಡ ಕನ್ನಡ ಅಂತಲೇ ಬರೀತೀರಾ. ಈಗ ಮೊನ್ನೆ ಪ್ರಿಪ್ರೇಟ್ರಿಯಲ್ಲಿ ಕೇಳಿದರು, ಕರ್ನಾಟಕ ಮೇ ಕರ್ನಾಟಕ ಮೇ ಶ್ರೀಗಂಧ ಕೆ ಪೇಡ ಚಂದನ್ ಕೆ ಪೇಡ್ ಬಹುತ್ ಹೈ ಬಹುಲ್ ಹೈ और कर्नाटक को चंदन का आगार कहा जाता है. कर्नाटक चंदन के पेड़ से ಕಲಾಕೃತಿಯ ಸಾಬೂನ್ ಬನಾಯೆ ಜಾತೆ ಹೇ. ನೋಡ್ರಿ ಮಕ್ಕಳು, ಎಷ್ಟು ಸರಳವಾದ ಪ್ರಶ್ನೆ. ಕರ್ನಾಟಕವನ್ನು ಶ್ರೀಗಂಧದ ನಾಡು ಅಂತ ಕರೀತಾರೆ. ಕರ್ನಾಟಕದಲ್ಲಿ ಶ್ರೀಗಂಧದ ಮರಗಳು ಹೇರಳವಾಗಿವೆ. ಶ್ರೀಗಂಧದ ಮರಗಳಿಂದ ಕಲಾಕೃತಿಗಳನ್ನು, ಸಾಬೂನನ್ನು ತಯಾರಿಸುತ್ತಾರೆ ಅಂತ ನೀವು ಬರೆದಿದ್ದೇ ಆದರೆ ಮೂರು ಪಾಯಿಂಟನ್ನು ಮೂರಕ್ಕೆ ಮೂರು ಅಂಕಗಳನ್ನು ಇಲ್ಲಿ ಪಡೆದುಕೊಳ್ಬಹುದು. ಇನ್ನು ನೆಕ್ಸ್ಟ್ ನೀವು ಬಂದರೆ ಮೂವತ್ತೆರಡನೇ ಪ್ರಶ್ನೆ ಇದೆ, ದೋಹೆ ಇದೆ. ನಿಮ್ಮ ಅಭ್ಯಾಸಕ್ಕೆ ಐದು ದೋಹೆಗಳನ್ನು ಕೊಟ್ಟಿದ್ದಾರೆ. ಆದರೆ ನಾವು ಮಾಡಬೇಕಾಗಿದ್ದು ಎರಡೇ ಎರಡು ದೋಹೆಗಳನ್ನು ಮಾಡಿದರೆ ಸಾಕು ಮಕ್ಕಳೇ, ನೀವಿಲ್ಲಿ ಮೂರಕ್ಕೆ ಮೂರು ಅಂಕಗಳನ್ನು ತೆಗೆದುಕೊಳ್ಬೋದು. ಯಾವಪ್ಪ ದೋಹೆ ಹಾಗಾದ್ರೆ ಅಂದರೆ ಮುಖಿಯಾ ಮುಖ ಸೋ ಚಾಹಿಯೇ, ಖಾನ ಪಾನಕೋ ಏಕ, ಪಾಲೈ ಪೋಸೈ ಸಕಲ ಅಂಗ ತುಳಸಿ ಸಹಿತ ವಿವೇಕ. ಇದರ ಭಾವಾರ್ಥವನ್ನು ಅತ್ಯಂತ ಸರಳವಾಗಿ ಬರಿಬೋದು. ಮುಖಿಯಾಕೋ ಮುಖಕ್ಕೆ ಸಮಾನ ಹೋನಾ ಚಾಹಿಯೇ, ಜಿಸ್ ತರಹ मुख या मुँह खाने पीने का काम अकेले करता है, उसी तरह ಮುಖಿಯಾ ಕೋ ಭಿ ವಿವೇಕವಾನ್ ಹೋನಾ ಚಾಹಿಯೇ. ಈ ರೀತಿಯಾಗಿ ನೀವು ಬರೆದಿದ್ದೆ ಆದರೆ ಇಲ್ಲಿ ಸರಳವಾಗಿ ಮೂರು ಅಂಕಗಳನ್ನು ಪಡೆದುಕೊಳ್ಬೋದು. ಅಥವಾ ರಾಮನಾಮ ಮಣಿ ದೀಪದರು ಜೀಹ ದೇಹರಿ ದ್ವಾರ, ಈ ಎರಡೂ ದೋಹೆಗಳನ್ನು ಮಕ್ಕಳೇ ನೀವು ಪರ್ಫೆಕ್ಟ್ ಮಾಡ್ಕೊಂಡಿದ್ದೆ ಆದರೆ ಇಲ್ಲಿ ಅತ್ಯಂತ ಸರಳವಾಗಿ ಮೂರು ಅಂಕಗಳನ್ನು ಪಡೆದುಕೊಳ್ಬೋದು ಮಕ್ಕಳೇ. ಹಾಗಾದರೆ ನೀವು ನೋಡ್ರಿ, ಇಷ್ಟನ್ನು ಬರೆದಿದ್ದೆ ಆದರೆ ನೀವು ಇಪ್ಪತ್ತೇಳು ಅಂಕಗಳನ್ನು ಪಡೆದುಕೊಂಡ್ರಿ. ಇನ್ನೂ ನಿಮಗೆ ಎಷ್ಟು ಒಂದು ಪ್ರಶ್ನೆಗಳಿವೆ, ಇನ್ನೂ ನಿಮಗೆ ಮೂವತ್ತೊಂದು ಪ್ರಶ್ನೆಗಳು ಇನ್ನೂ ನಿಮಗೆ ಬಾಕಿ ಇದ್ದಾವೆ. ನೀವು ಇಲ್ಲಿಗೆ ನೀವು ಪಾಸಿಂಗ್ ಹಂತಕ್ಕೆ ಬಂದುಬಿಟ್ರಿ. ಹಾಗಾದರೆ ನಾನು ಇನ್ನೂ ಹೆಚ್ಚು ಅಂಕಗಳನ್ನು ಪಡೆದುಕೊಳ್ಬೇಕ್ರಿ ಟೀಚರ್, ಹಾಗಾದರೆ ಏನು ಮಾಡಬೇಕು? ನಿಮಗೆ ಇನ್ನೂ ಒಂದಿಷ್ಟು ಪ್ರಶ್ನೆಗಳನ್ನು ನಾನು ನಿಮಗೆ ಡೆಫಿನೆಟ್ ಆಗಿ ಬಂದೇ ಬರ್ತವೆ ಅಂತ ಹೇಳ್ತಾ ಇದ್ದೀನಿ. ಮಾತೃಭೂಮಿ, ಮಾತೃಭೂಮಿಕಾ ಸ್ವರೂಪ್ ಕೈಸೆ ಸುಶೋಭಿತ್ ಹೈ, ಫಿಕ್ಸ್ ಬರುವಂಥ ಪ್ರಶ್ನೆ. ಅಥವಾ ಮಾತೃಭೂಮಿಗೆ ಸೌಂದರ್ಯ ಕೈಸಾ ಹೈ. ಅದೇ ರೀತಿಯಾಗಿ ಇದನ್ನು ಮೂರು ಅಂಕಕ್ಕೆ ಕೂಡ ಕೇಳ್ಬೋದು, ಎರಡು ಅಂಕಕ್ಕೂ ಕೂಡ ಕೇಳ್ಬೋದು. ಇನ್ನು ಸಮಯಕ ಮಹತ್ವ, ಪದ್ಯದಲ್ಲಿ ಬರುವಂತಹ ಸಮಯಕ ಸದುಪಯೋಗ ಕೈಸೆ ಕಿಯಾ ಜಾತಾ ಹೈ. ಅಥವಾ ನಾವು ಇದನ್ನ ಕ್ವಶನನ್ನು ಮೊನ್ನೆ ಪ್ರಿಪ್ರೇಟ್ರಿಯಲ್ಲಿ ಕೇಳಿದ್ರು ನಮಗೆ ಬರೀಲಿಕ್ಕೆ ಅದನ್ನು ಆಗಲಿಲ್ಲ. ಯಾಕೆ ಬರೀಲಿಕ್ಕೆ ಆಗಲಿಲ್ಲ ಅಂದ್ರೆ ಅವ್ರು ಸಮಯಕ ಸದುಪಯೋಗ ಯೂಸ್ ಮಾಡೇ ಇಲ್ಲ ಅಲ್ಲಿ. ಅವ್ರು ಏನು ಕೇಳಿದ್ದಾರೆ, ಮನುಷ್ಯಕ್ಕೋ ಸುಖ ಕಿ ಪ್ರಾಪ್ತಿ ಕಬ್ ಸಂಭವ ಹೈ. ಅಲ್ಲಿ ಸಮಯ ಅನ್ನೋ ವರ್ಡ್ ಬಂದಿಲ್ಲ ಮಕ್ಕಳೇ. ಹಾಗಾದರೆ ನಿಮಗೇನಾಗಲಿಲ್ಲ, ಆ ಪ್ರಶ್ನೆಯನ್ನು ಉತ್ತರ ಗೊತ್ತಿದೆ, ಆದರೆ ಆ ಪ್ರಶ್ನೆಗೆ ಉತ್ತರವನ್ನು ಬರೀಲಿಕ್ಕೆ ನಿಮಗೆ ಬರಲಿಲ್ಲ. ಯಾಕಂತಂದರೆ ಸುಖ ಅಂತ ಒಂದು ವರ್ಡನ್ನು ಅಲ್ಲಿ ಯೂಸ್ ಮಾಡಿದ್ದಾರೆ, ಸಮಯ ಇಲ್ಲ. ಹಾಗಾದರೆ ಸಮಯ ಸುಖ ಈ ಎರಡೂ ಶಬ್ದಗಳಲ್ಲಿ ಬಂದಿದ್ದೆ ಆದರೆ ಅದೇ ಉತ್ತರವನ್ನು ಬರೀರಿ, ಸಮಯಕ ಸದುಪಯೋಗ ಕೈಸೆ ಕಿಯಾ ಜಾ ಸಕ್ತಾ ಹೈ. ನೆಕ್ಸ್ಟ್ ಮಕ್ಕಳೇ, ಫಿಕ್ಸ್ ಬರುವಂಥ ಪ್ರಶ್ನೆ ಯಾವಪ್ಪ ಅಂದ್ರೆ ಮಾನವ ಕಾ ಸಹಿ ಪರಿಚಯ ಕ್ಯಾ ಹೈ. ಅಭಿನವ ಕ ಮನುಷ್ಯ ಕವಿತಾ ಮೇ ಮಾನವ ಕಾ ಸಹಿ ಪರಿಚಯ ಕೈಸೆ ಕಿಯಾ ಗಯಾ ಹೈ, ಇದು ಫಿಕ್ಸ್ ಬರುವಂಥ ಪ್ರಶ್ನೆ. ಅಥವಾ ಭೌತಿಕ ಸಾಧನವನ್ನು ಕೇಳ್ಬೋದು. ಹಾಗಾದರೆ ಸೂರ್ಶ್ಯಾಮ್ ಪದ್ಯದಲ್ಲಿರುವಂತಹ ಎರಡು ಪ್ರಶ್ನೆಗಳು ಫಿಕ್ಸ್ ನೂರಕ್ಕೆ ನೂರು ಬರುವಂಥ ಪ್ರಶ್ನೆಗಳು ಮಕ್ಕಳೇ. ಯಶೋಧ ಕೃಷ್ಣ ಕೋ ಕೈಸೆ ಶಾಂತ ಕರ್ತಿ ಹೈ, ಯಶೋಧ ಕೃಷ್ಣ ಕೋ ಕೈಸೆ ಸಾಂತ್ವನ ದೇತಿ ಹೈ, ನಾರಾಜಗಿ ಕೋ ಕೈಸೆ ದೂರ್ ಕರ್ತಿ ಹೈ, ಈ ರೀತಿಯಾಗಿ ಪ್ರಶ್ನೆಯನ್ನು ಕೇಳಿದ್ದಾರೆ. ಒಂದೇ ಒಂದು ಬರ್ತದ, ಸುನೋ ಕೃಷ್ಣ ಬಲರಾಮ ಜನ್ಮ ಸೆ ಹಿ ಚುಗಲ್ಖೋರ್ ಹೈ, ಮೈ ಗೋಧನ್ ಕಿ ಕಸಮ್ ಖಾಕರ್ ಕಹತಿ ಹೂಂ ಕಿ ತೂ ಹಿ ಮೇರೆ ಪುತ್ರ ಹೋ, ಮೈ ಹಿ ತೇರಿ ಮಾ ಹೂಂ. ಇಷ್ಟು ಬರೆದ್ರೆ ಮಕ್ಕಳು ನಿಮಗೆ ಎರಡರಿಂದ ಮೂರು ಅಂಕಗಳನ್ನು ನೀವು ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಅಥವಾ ಇದನ್ನು ಕೇಳಿಲ್ಲ ಅಂದ್ರೆ ಕೃಷ್ಣಕ್ಕೆ ಶಿಕಾಯತಿ ಕ್ಯಾ ಕ್ಯಾ ಹೈ, ಇವೆರಡೇ ಪ್ರಶ್ನೆಗಳು ಬರುವಂಥವು. ಆದರೆ ಏಯ್ಟಿ ಪರ್ಸೆಂಟ ಇದೇ ಬರಬಹುದು ಅಂತ ನಾನು ಹೇಳ್ತಾ ಇದ್ದೀನಿ. ಅದೇ ರೀತಿಯಾಗಿ ಕರ್ನಾಟಕ ಸಂಪದ ಪಾಠದಲ್ಲಿ ನಾಲ್ಕು ಅಂಕಗಳು ಅಥವಾ ಮೂರು ಅಂಕಗಳು ಬಂದೇ ಬರ್ತವೆ. ಉದಾಹರಣೆಗೆ ಕನ್ನಡ ಭಾಷೆ ತಥಾ ಸಂಸ್ಕೃತಿ ಕೋ ವಚನಕಾರೋಂ ಕಿ ದೇನ್ ಕ್ಯಾ ಹೈ ಅಥವಾ ಕರ್ನಾಟಕಕ್ಕೆ ಪ್ರಾಕೃತಿಕ ಸುಷಮಾ ನಯನ ಮನೋಹರ ಹೈ. ಇವೆರಡು ಪ್ರಶ್ನೆಗಳಲ್ಲಿ ಒಂದು ಪ್ರಶ್ನೆ ಬಂದ ಬರ್ತದ ಮಕ್ಕಳ. ಈ ಒಂದು ಪ್ರಶ್ನೆಯ ಉತ್ತರವನ್ನು ಸರಿಯಾಗಿ ನೋಡ್ಕೊಳ್ಳಿ. ಅದೇ ರೀತಿಯಾಗಿ ಇಂಟರ್ನೆಟ್ ಕ್ರಾಂತಿಯಲ್ಲಿ ನಾಲ್ಕು ಅಥವಾ ಮೂರು ಅಂಕದ ಪ್ರಶ್ನೆ ಬಂದೇ ಬರ್ತದ. ಸೋಷಿಯಲ್ ನೆಟ್ವರ್ಕಿಂಗ್ಗೆ ಏಕ್ ಕ್ರಾಂತಿಕಾರಿ ಖೋಜ್ ಹೈ ಕೈಸೆ ಅಥವಾ इंटरनेट से लाभ या हानि, क्या क्या हानियाँ हैं और क्या क्या लाभ है. ಅದೇ ರೀತಿಯಾಗಿ ಮಕ್ಕಳೇ, ಸಂಚಾರ व सूचना क्षेत्र में ಇಂಟರ್ನೆಟ್ ಕೆ ಕ್ಯಾ ಮಹತ್ವ ಹೈ, ಈ ರೀತಿಯಾದಂಥ ಪ್ರಶ್ನೆಗಳನ್ನು ಕೇಳೇ ಕೇಳ್ತಾರೆ. ಇನ್ನು ನಾವು ಗಿಲ್ಲು ಪಾಠಕ್ಕೆ ಬಂದರೆ ಗಿಲ್ಲು ಕೆ ಕ್ರಿಯಾಕಲಾಪ ಕ್ಯಾ ಹೈ, ಅಂತಿಮ ದಿನೋं में ಗಿಲ್ಲು ನೆ ಅಂತಿಮ ದಿನೋं का ವರ್ಣನ್ ಕೀಜಿಯೇ, ಈ ರೀತಿಯಾದಂಥ ಪ್ರಶ್ನೆಗಳು ಈ ಒಂದು ಗಿಲ್ಲು ಪಾಠದಲ್ಲಿ ಇರುವಂತಹ ಪ್ರಶ್ನೆಗಳು ಬರುವ ಸಾಧ್ಯತೆಗಳು ಹೆಚ್ಚಿವೆ ಮಕ್ಕಳೇ. ಹಾಗಾದರೆ ಇನ್ನು ನಮಗೆ ಮತ್ತೆ ಯಾವ ನಾವು ಇನ್ನೂ ನಾವು ಹೆಚ್ಚಿನ ಅಂಕಗಳನ್ನು ಪಡ್ಕೊಳ್ಬೇಕು ಟೀಚರ್ ಅಂತಂದಾಗ ಪೂರಕ ವಾಚನಕ್ಕೆ ಮೂರು ಪಾಠಗಳದಾವ. ಒಂದು ಶನಿ ಸಬ್ಸೆ ಸುಂದರ ಗ್ರಹ ಇರ್ಬೋದು, ಸತ್ಯಕಿ ಮಹಿಮಾ ಇರ್ಬೋದು, ನಾಗರಿಕೋಂ ಕಿ ಕರ್ತವ್ಯ. ಈ ಮೂರು ಪಾಠಗಳಲ್ಲಿ ನೀವು ಎರಡು ಪಾಠದ ಪ್ರಶ್ನೋತ್ತರಗಳನ್ನು ಅಷ್ಟೇ ನೋಡಿಕೊಂಡ್ರೆ ಸಾಕು, ಇಲ್ಲಿ ನಾಲ್ಕು ಅಂಕಗಳು ನಿಮಗೆ ಖಂಡಿತವಾಗಿ ಬಂದೇ ಬರ್ತವೆ. ಇನ್ನು ನಮಗೆ ಮತ್ತೆ ನಾವು ಹೆಚ್ಚಿನ ಅಂಕಗಳು ಬೇಕಂತಂದ್ರೆ ನಮಗೆ ಅನುರೂಪತೆ ಪ್ರಶ್ನೆಯನ್ನು ನೋಡ್ಕೊಳ್ರಿ. ನಿಮ್ಮ ಒಂದು ಪಾಠದ ಪರಿವಿಡಿಯನ್ನು ಸರಿಯಾಗಿ ನೋಡ್ಕೊಂಡಿದ್ದೆ ಆದ್ರೆ ಕಿಸ್ ವಿಧಾಕ ಪಾಠ ಹೈ ಕೇಳ್ಬೋದು, ಲೇಖಕ ಕವಿ ಕೌನ್ ಹೈ ಕೇಳ್ಬೋದು. ಆ ಒಂದು ಮೇಲನ್ನು ಅಲ್ಲಿ ಕೊಟ್ಟಿರ್ತಾರೆ. ಒಂದೇ ಒಂದು ಸಂಬಂಧವನ್ನು ನೋಡಿಕೊಂಡು ಎರಡನೇದನ್ನು ಸಂಬಂಧವನ್ನು ನೀವು ಜೋಡಿಸ್ಬೇಕಾಗ್ತದೆ. ಉದಾಹರಣೆಗೆ ಹೇಳ್ಬೇಕಂತಂದ್ರೆ ಗಿಲ್ಲು ಏಕ ರೇಖಾಚಿತ್ರ ಹೈತೋ ಇಮಾನ್ದಾರೋಂ ಕೆ ಸಮ್ಮೇಳನ ಮೇ ಡ್ಯಾಶ್ ಅಂತ ಇಟ್ಟಿರ್ತಾರೆ. ವ್ಯಂಗ್ಯ ರಚನಾ. ಧರ್ಮಕ್ಕ ಮೂಲ ಕ್ಯಾ ಹೈ ಅಂದರೆ ದಯಾ ಇರ್ತದೆ. ಅದೇ ರೀತಿಯಾಗಿ ದಯಾ ಕಿಸ್ಕಾ ಮೂಲ ಅಂತಂದ್ರೆ ಧರ್ಮ. ಈ ರೀತಿಯಾದಂತಹ ಅನುರೂಪತೆ ಪ್ರಶ್ನೆಯನ್ನು ಕೇಳುವ ಸಾಧ್ಯತೆಗಳು ಹೆಚ್ಚಿವೆ. ಅಲ್ಲಿ ಸೂರ್ಯಶ್ಯಾಮ್ ಇರ್ಬೋದು, ದೋಹಾ ಇರ್ಬೋದು, ಎರಡರಲ್ಲಿ ಒಂದು ಕ್ವಶನ ಫಿಕ್ಸ್ ಇರ್ತದೆ ಮಕ್ಕಳೇ. ಅದೇ ರೀತಿಯಾಗಿ ಒಂದು ಅಂಕದ ನಾಲ್ಕು ಪ್ರಶ್ನೆಗಳಿರ್ತವೆ, ತುಂಬಾ ಸರಳ ಇರ್ತವೆ. ಆಜ್ ಕಿ ದುನಿಯಾ ಕೈಸಿ ಹೈ, ಖೇತ್ ಕೈಸೆ ಹೈ, ಮಾತೃಭೂಮಿ ಕೆ ಖೇತ್ ಕೈಸೆ ಹೈ, ಅತ್ಯಂತ ಸರಳವಾದ ಪ್ರಶ್ನೆಗಳಿರ್ತವೆ. ನೀವು ಆಲ್ರೆಡಿ ನಿಮ್ಮ ಶಿಕ್ಷಕರು ಪಾಠ ಮಾಡುವಾಗ ಆ ಶಬ್ದಗಳು ನಿಮ್ಮ ಕಿವಿ ಮೇಲೆ ಬಂದು ಹೋಗಿರ್ತವೆ. ಸ್ವಲ್ಪ ನೀವು ಗಮನವಿಟ್ಟು ಆ ಪ್ರಶ್ನೆಗಳನ್ನು ನೋಡಿದ್ದೇ ಆದರೆ ಮಕ್ಕಳೇ, ಅಲ್ಲಿ ನೀವು ಎಂಟು ಪ್ರಶ್ನೆಗಳಿಗೆ ಅನುರೂಪತೆ ನಾಲ್ಕು, ಏಕವಾಕ್ಯಮೆ ಉತ್ತರ ಲಿಖಿ ನಾಲ್ಕು ಪ್ರಶ್ನೆಗಳಿಗೆ ನೀವು ಈಸಿಯಾಗಿ ಒಂದು ನಾಲ್ಕು ಪ್ರಶ್ನೆಗೆ ಉತ್ತರವನ್ನಾದರೂ ನೀವು ಬರೀಬಹುದು. ಒಂದು ಸ್ವಲ್ಪ ಪ್ರಶ್ನೆಯನ್ನು ಓದ್ರಿ ಓದ್ರಿ ಮಕ್ಕಳೇ. ವ್ಯಾಕರಣಕ್ಕೆ ಸಂಬಂಧಪಟ್ಟಂತಹ ಒಂದರಿಂದ ಎಂಟು ಪ್ರಶ್ನೆಗಳಿರ್ತವೆ. ಹಾಗಾದರೆ ಇಲ್ಲಿ ಲಿಂಗ, ವಚನ, ವಿಲೋಮ, ಪ್ರೇರಣಾರ್ಥಕ ಕ್ರಿಯಾರೂಪ ಇರ್ಬೋದು, ಸಂಧಿ, ಸಮಾಸ, ವಿರಾಮ ಚಿಹ್ನೆಗಳು, ಕಾರಕ ಚಿಹ್ನೆಗಳು. ವಿರಾಮ ಚಿಹ್ನೆ ಮಕ್ಕಳೇ ತುಂಬಾ ಈಸಿ ಇರ್ತದೆ. ಪ್ರಶ್ನ ಪ್ರಶ್ನಾರ್ಥಕ ಚಿಹ್ನೆಯನ್ನು ಕೊಟ್ಟಿದ್ದಾರೆ, ಯಾವ ಚಿಹ್ನೆಯನ್ನು ಅಲ್ಲಿ ಉಪಯೋಗ ಮಾಡಿದ್ದಾರೆ ಅಂತ ಕೊಟ್ಟಿದ್ದಾರೆ, ಪ್ರಶ್ನವಾಚಕ.
ಕಾಮ ಇದ್ದರೆ ಅಲ್ಪ ವಿರಾಮ, ಪೂರ್ಣ ವಿರಾಮ ಅಂದರೆ ಹಿಂದಿಯಲ್ಲಿ ಒಂದು ಗೆರೆ ಬರ್ತದೆ, ಅದು ಪೂರ್ಣ ವಿರಾಮ. ತುಂಬ ಸರಳವಾಗಿ ನೀವು ಇದನ್ನು ಅಂಕಗಳನ್ನು ಪಡೆದುಕೊಳ್ಬೋದು. ಅದೇ ರೀತಿಯಾಗಿ ಲಿಂಗ, ವಚನ, ವಿಲೋಮ ಸ್ವಲ್ಪ ನೀವು ಗಮನವಿಟ್ಟು ನೋಡಿದ್ದೇ ಆದರೆ ಇಲ್ಲಿಯೂ ಕೂಡ ಎಂಟು ಒಂದರಿಂದ ಎಂಟು ಪ್ರಶ್ನೆಗಳೇನು ಬರ್ತವೆ, ಅದರಲ್ಲಿ ನೀವು ತುಂಬ ಸರಳವಾಗಿ ನಾಲ್ಕರಿಂದ ಐದು ಅಂಕಗಳನ್ನು ಪಡೆದುಕೊಳ್ಬೋದು. ಮಕ್ಕಳೇ, ತೃತೀಯ ಭಾಷೆ Hindi ಎಲ್ಲರೂ ಹೇಳ್ತಾರೆ ತುಂಬಾ ಸರಳವಾದ ವಿಷಯ ಅಂತ ಹೇಳ್ಕೊಂಡು ನಮ್ಮ ಒಟ್ಟಾರೆ ಒಂದು ವಿಷಯಗಳಲ್ಲಿ ಹೆಚ್ಚಿನ ಅಂಕಗಳನ್ನು ಪಡೆದುಕೊಳ್ಳಿಕ್ಕೆ Hindi ವಿಷಯದಲ್ಲಿ ಅತ್ಯಂತ ಸರಳವಾಗಿ ಸಾಧ್ಯ ಇದೆ. ಮಕ್ಕಳೇ, ತಾವೆಲ್ಲ ನಲ್ವತ್ತರಿಂದ ಐವತ್ತು ಅಂಕಗಳ ಒಂದು ಬರುವಂಥ ಸಾಧ್ಯತೆಗಳಿರುವಂತಹ ಪ್ರಶ್ನೆಗಳನ್ನು ನಾನು ನಿಮ್ಮ ತಮ್ಮ ಮುಂದೆ ಇಟ್ಟಿದ್ದೀನಿ. ಹಾಗಾದರೆ ಇವಷ್ಟ ನೀವು ದಿನಕ್ಕೆ ಒಂದಂತ, ಇನ್ನೊಂದು ಎಂಟು ದಿನ ಉಳಿದಿದೆ, ದಿನಕ್ಕೆ ಒಂದಂತ ನೀವು ಮಾಡ್ಕೊತ ಹೋದರೂ ಸಹಿತ ನೀವು ಏನು ಮಾಡ್ಬೋದು ರೀ, ಈಸಿಯಾಗಿ ನಲ್ವತ್ತರಿಂದ ಐವತ್ತು ಅಂಕಗಳನ್ನು ಪಡೆದುಕೊಳ್ಬೋದು. ಮಕ್ಕಳೇ, ಎಲ್ರಿಗೂ ಎಲ್ಲರೂ Hindi ವಿಷಯದಲ್ಲಿ ಪಾಸಾಗ್ರಿ ಅಂತ ಹೇಳ್ತಾ ಎಲ್ರಿಗೂ ಆಲ್ the best.